ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಪುರಸಭೆ ಸಾಮಾನ್ಯ ಸಭೆ ನಡೆಸಲಾಯಿತು. ಈ ಶಾಸಕ ಯಾಸಿರ್ ಖಾನ್ ಪಠಾಣ್ ಮಾತನಾಡಿ, ಶಿಗ್ಗಾವಿ, ಸವಣೂರು, ಬಂಕಾಪುರ ಪಟ್ಟಣಗಳಿಗೆ ಪ್ರತ್ಯೇಕ ಕುಡಿಯುವ ನೀರು ಸರಬರಾಜುಗಾಗಿ ಸರ್ಕಾರ ಮುನ್ನೂರ ಐವತ್ತೊಂದು ಕೋಟಿ ಅನುದಾನ ನೀಡಲು ಅನುಮೋದನೆ ನೀಡಿದೆ. ಕ್ಷೇತ್ರದ ಸರ್ವ ಸಮುದಾಯದ ಜನರಿಗೆ ಬೇಕು ಬೇಡಿಕೆಗಳನ್ನು ಈಡೇರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿ, ಅನುದಾನದಲ್ಲಿ ಕೇಂದ್ರ ಸರ್ಕಾರದ ಪಾಲಿಲ್ಲ, ತಪ್ಪು ಸಂದೇಶ ಜನರಿಗೆ ಹೋಗಬಾರದು, ರಾಜ್ಯ ಸರ್ಕಾರದಿಂದ ಮಾತ್ರ ಹಣ ಬಿಡುಗಡೆಯಾಗಿದೆ ಎಂದು ಮಾಹಿತಿ ತಿಳಿಸಿದರು.
ಮಂಗಳೂರು ಮತ್ತೆ ಬಂಕಾಪುರದಲ್ಲಿ ಮಾತು ಬೇರೆ, ಶಿಗ್ಗಾಂವದಲ್ಲೂ ಕೂಡ ಪಕ್ಷಾತೀತವಾಗಿ ಇವತ್ತು ನೀವೆಲ್ಲ ಕೂಡಿ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳನ್ನು ನಿಮ್ಮ ಇಲಾಖೆಯಿಂದ, ನಿಮ್ಮ ಪುರಸಭೆಯಿಂದ ಕೊಟ್ರಿ.
ಮೂವತ್ತಾರು ಮೂವತ್ತಾರು ಲಕ್ಷ ಮೂವತ್ತೆಂಟು ಮೂವತ್ತೆಂಟು
ಮೂವತ್ತಾರು ಲಕ್ಷ what ever, ಮೂವತ್ತಾರು ಮೂವತ್ತೆಂಟು ನೀವು ದುಡ್ಡು ಕೊಟ್ರಿ, ನಿಮ್ಮಿಂದ ಗಾಡಿ ಚಾಲು ಆಯ್ತು.
ಹದಿನೆಂಟು ಲಕ್ಷ ಕೊಟ್ಟಾರ ಆಲ್ರೆಡಿ.
ಅಲ್ಲ, ಅದಕ್ಕೆ ನೀವು ಅನುಮೋದನೆ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಯಾಕಂತ ಹೇಳಿದ್ರೆ ನೀವು ಅವತ್ತು ಕೊಡ್ಲಿಲ್ಲ ಅಂದ್ರೆ ಕ್ರಿಯಾ ಯೋಜನೆ ಆಗ್ತಿರ್ಲಿಲ್ಲ. ಮತ್ತೊಂದು, ನಿಮ್ಮಲ್ಲಿ ಏನಾದರೂ ಕನ್ಫ್ಯೂಸ್ ಇದ್ರೆ ಈ ಈ ಯೋಜನೆ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವೊಂದು ಮಾಧ್ಯಮಗಳಲ್ಲಿ ಏನೋ ವ್ಯತಿರಿಕ್ತ ಹೇಳಿಕೆ ಬರ್ತಾವೆ. ಕೆಲವೊಬ್ಬರು ಕೇಂದ್ರ ಸರ್ಕಾರದ ಫಿಫ್ಟಿ ಫಿಫ್ಟಿ ಅಂತಾರೆ, ಕೆಲವೊಬ್ಬರು ಹಿಂದಿನ ಸರ್ಕಾರದ ಅಂತಾರೆ. ಇದು ಹಿಂದಿನ ಸರ್ಕಾರದ್ದು ಅಲ್ಲ, ಇದರಲ್ಲಿ ಕೇಂದ್ರ ಸರ್ಕಾರದ ಯಾವುದೇ ರೀತಿಯ ಪಾಲಿಲ್ಲ. ಇದನ್ನು ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬಂದಿದ್ದೇನೆ. ಇದು ಮುನ್ನೂರ ಐವತ್ತೊಂದು ಕೋಟಿ. ಇದರದ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಶಿಗ್ಗಾಂವಲ್ಲಿ ಒಂದು ಹಂತಕ್ಕೆ ನೀರಿಂದು ಅಷ್ಟು ದೊಡ್ಡ ಪ್ರಮಾಣದ ಸಮಸ್ಯೆ ಕಾಣೋದಿಲ್ಲ ಇಲ್ಲಿ. ಬಟ್ ಸವಣೂರಲ್ಲಿ ಇದೇ ಸಮಸ್ಯೆಯಿಂದ ತಹಸೀಲ್ದಾರ್ ಆಫೀಸ ಸುತ್ತಿತ್ತು. ತದನಂತರ ಯಾವುದೇ ಶಾಶ್ವತ ನೀರಿನ ಯೋಜನೆ ಆಗಿಲ್ಲ ಅಲ್ಲಿ. ನಾ ಶಾಸಕ ಆದ ನಂತರ ಐವತ್ತು ಬೋರ್ ಸವಣೂರು ಹೊಡ್ಸಿದ್ದೀನಿ, ನಲವತ್ತು ಬೋರ್ ಬಂಕಾಪುರ್ ಹೊಡ್ಸಿದ್ದೀನಿ. ಶಿಗ್ಗಾಂವಲ್ಲಿ ಹೊಡ್ಸಕ್ ಬೀಳಿಲ್ಲ ನಾರ್ಮಲಿ.
ಪುರಸಭೆ ಅಧ್ಯಕ್ಷ ಸಿದ್ದಾರ್ಥಗೌಡ ಪಾಟೀಲ ಅವರು ನಡೆದ ಸಾಮಾನ್ಯ ಸಭೆಯಲ್ಲಿ ಚರ್ಚಾ ವಿಷಯವಾಗಿ ಪಟ್ಟಣದ ಶೇಕಡಾ ತೊಂಬತ್ತರಷ್ಟು ಕಾಲುವೆಗಳ ನೀರು ಪಟ್ಟಣದ ಸವಣೂರು ರಸ್ತೆಯ ಜೆಎಂಜೆ ಶಾಲೆಯ ಹತ್ತಿರ ಜಮೆಯಾಗುತ್ತದೆ. ಈ ಕುರಿತು ಕಳೆದ ನಾಲ್ಕು ಸಾಮಾನ್ಯ ಸಭೆಗಳಲ್ಲಿ ಚರ್ಚಿಸಿದರೂ ಈವರೆಗೂ ಕ್ರಮ ಕೈಗೊಂಡಿಲ್ಲ ಎಂದು ಪುರಸಭೆ ಸದಸ್ಯ ಶ್ರೀಕಾಂತ ಬುಳ್ಳಕ್ಕನವರ ಹಾಗೂ ನಾಮನಿರ್ದೇಶಿತ ಸದಸ್ಯ ಚಂದ್ರು ಕೊಡ್ಲಿವಾಡ ಪುರಸಭೆ ಮುಖ್ಯಾಧಿಕಾರಿಗಳ ಹಾಗೂ ಎಂಜಿನಿಯರ್ಗಳ ವಿರುದ್ಧ ಹರಿಹಾಯ್ದರು.
ಕೇಳಿದೆ, ಇನ್ನೂ ತನಕ ಉತ್ತರ ಸಿಕ್ಕಿಲ್ಲ, ಇನ್ನೂ ತನಕ ಉತ್ತರ ಸಿಕ್ಕಿಲ್ಲ.
ವಾರ್ಷಿಕ ಟೆಂಡರ್ ಮಾರ್ಚ್ ಮಾಡಿದ್ದಾವ, ಅದು ಹಿಂದಿನ ವರ್ಷದ್ದಿಲ್ಲ.
ಎಂಟು ತಿಂಗಳಾಯ್ತು ನಾನು ಕೇಳಿ. ಮಾಹಿತಿ ಒಬ್ಬ ಸದಸ್ಯ ಮಾಹಿತಿ ಹಕ್ನಾಗ ಕೇಳಬೇಕು.
ಏಳು ದಿವಸ ಕೊಡ್ಬೇಕಂತೈತಿ, ಏಳು ದಿವಸಕ್ಕೆ ಮಾಹಿತಿ ಕೊಡ್ಬೇಕಂತೈತಿ.
ಹಾ,
ಆರು ತಿಂಗಳಾದ್ರೂ ಮಾಹಿತಿ ಕೊಟ್ಟಿಲ್ಲ ನೀವು.
ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಕೇಳಿ ನಾನು.
ಯಾವ ಟೆಂಡರ್ದು ಏನು ಏನೂ ಇಲ್ಲ.
ಇಲ್ಲ, ಕೊಡ್ತೀವಿ ಸರ್, ತಗೊಳ್ಳಿ ಸರ್, ಮುಂದುವರ್ಸಿದ್ದೀವಿ.
ಆಮೇಲೆ ಈಗ ಇಷ್ಟೆಲ್ಲ ಕೇಳಿದ ಮೇಲೇನು ಈ ಟೆಂಡರ್ಗಳನ್ನ ನೀವು ಈ ಪ್ರೊಕ್ಯೂರ್ಮೆಂಟ್ ಮಾಡಿರೋ, ಮ್ಯಾನುವಲ್ ಮಾಡಿರೋ, ಏನೋ ಮಾಡಿರೋ,
ವಾರ್ಷಿಕ ಅವಧಿ ಟೆಂಡರ್ನ
ಏನ್ ಮಾಡ್ರಿ?
ಏನೋ ಮಾಡಿರಿ.
ಈ ಪ್ರೊಕ್ಯೂರ್ಮೆಂಟ್ ಆಗಿದೆ
ಆಮೇಲೆ ಯಾರಿಗೂ ಗೊತ್ತಿಲ್ಲ ಇದನ್ನ ಯಾವಾಗ ಓಪನ್ ಮಾಡಿರಿ ಅನ್ನೋದು ಗೊತ್ತಿಲ್ಲ, ಇದನ್ನ ಯಾವಾಗ ಓಪನ್ ಮಾಡಿರಿ ಅನ್ನೋದು ಗೊತ್ತಿಲ್ಲ.
ಸರ್. ಅದು ವಿಶೇಷ ಸಭೆ ಮಾಡಿದ್ರು ಸರ್.
ಇದು ಈ ಇದು ಈ ಪ್ರೊಕ್ಯೂರ್ಮೆಂಟ್ ಆಗಿದೆ ಅಂತ ಈ ಹೊಳ್ಳಿ ಯಾವಾಗ
ಟೆಂಡರ್
ಅದಲ್ರಿ, ಮಾಡ್ಕೊಂಡ್ರಿ, ಮಾಡ್ಕೊಂಡ ಮ್ಯಾಗ ಯಾ- ಯಾವಾಗ ಓಪನ್ ಮಾಡಿದ್ರಿ ಟೆಂಡರ್ನ?
ಏನಾಯ್ತು, ಯಾರಿಗೆ ಆತು?
ಯಾರಿಗೆ ಯಾವಾಗ ಕರೆದ್ರು?
ಬಗ್ಗೆ.
ಅಮೃತ ಯೋಜನೆಯಲ್ಲಿ ಈಗಾಗಲೇ ಇಪ್ಪತ್ತೆಂಟು ಪಾಯಿಂಟ್ ಇಪ್ಪತ್ನಾಲ್ಕು ಕೇಂದ್ರ ಸರ್ಕಾರದ್ದು, ಇಪ್ಪತ್ತೆರಡು ಪಾಯಿಂಟ್ ಐವತ್ತೊಂಬತ್ತು ಕೋಟಿ ರಾಜ್ಯ ಸರ್ಕಾರದ್ದು, ಐದು ಕೋಟಿ ಪುರಸಭೆ ಹಣ ಭರಿಸುತ್ತಿದ್ದು, ಪಟ್ಟಣಕ್ಕೆ ಇಪ್ಪತ್ನಾಲ್ಕು ಬಾರ್ ಏಳು ಕುಡಿಯುವ ನೀರಿನ ಯೋಜನೆಯ ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಮುಖ್ಯಾಧಿಕಾರಿಗಳು ಮಾಹಿತಿ ನೀಡಿದರು. ಜೊತೆಗೆ ಶಾಸಕರ ಮುನ್ನೂರ ಅರವತ್ತೊಂದು ಕೋಟಿ ವೆಚ್ಚದ ಅನುದಾನ ಕುರಿತು ಶಾಶ್ವತ ಕುಡಿಯುವ ನೀರು ಯೋಜನೆಗೆ ಕುರಿತು ಸಭೆಯಲ್ಲಿ ಚರ್ಚಿಸಿ ಶಾಶ್ವತ ಕುಡಿಯುವ ನೀರು ಯೋಜನೆಯ ಅನುದಾನದ ಕುರಿತು ಮಾಹಿತಿ ತಿಳಿದು ಬರಬೇಕಿದೆ ಎಂದು ಸಭೆಗೆ ಮಾಹಿತಿ ನೀಡಿದರು.
ಭಜಂತ್ರಿ ಅದ.
ಸರಳ ಆಗಿ ಬಂದಿದ್ರಿ.
ಏ, ಭಜಂತ್ರಿ.
ಅದನ್ನ ಲಾಸ್ಟಿಗೆ ಮಾಡ್ತೀನಮ್ಮ, ಅದೈತಿ.
ಏ ಇಲ್ರಿ, ನಮ್ಗೆ ಬೇಕೇ ಬೇಕು ಕೊಡ್ರಿ.
ಈ ಪ ಅಲ್ಲ ಅಲ್ಲ, ಮಾಡುದ ಮಾಡುದ ನೀ ನೀವು ಚರ್ಚೆ ಮಾಡಕ್ ಬ್ಯಾಡ ಅನ್ನಂಗಿಲ್ಲ.
ಇಷ್ಟು ಜನ ಗೊತ್ತೈತಿ ನಾನು ಇಷ್ಟ್ ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಈಗ ಈ- ಈಗ
ತುಪ್ಪಕ್ಕೆ ಸೂಜಿಂದ ತುಪ್ಪ ಹಚ್ಚೋದಲ್ರಿ ಸರ. ನಾ ಹೇಳ್ತೇನೆ ನೋಡು, ಸೂಜಿ ತಗೊಂಡು ತುಪ್ಪ ಹಚ್ಚೋದಂಗ ಅಲ್ರಿ ಈ ಮಾತ.
ಇಲ್ಲಮ್ಮ, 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 ಇಲ್ಲಮ್ಮ.
ಏ, ಇಲ್ರಿ ಸರ್, ನಮ್ಗೆ ಬೇಕೇ ಬೇಕು, ಇಷ್ಟು ಜನ ಬೇಕೇ ಬೇಕಿದು, ಹೌದಲ್ರಿ?
ಈಗ ಈಗ ಆರೋ ಪ್ಲಾಂಟ್ ಐತಿ, ಅದನ್ನ ಆರೋ ಪ್ಲಾಂಟ್ ಮುಗಿದ ತಕ್ಷಣ ಅವನ್ ತಗೊಳ್ಳೋಣಂತ.
ವಿಷಯದಾಗ ಅಮ್ಮರ
ಕೊಡ್ಬೇಕ್ರಿ ನನಗೆ.
ತಗೋತೀನಮ್ಮ, ತಗೋತೀನಿ.
ವಿಷಯದಾಗ ಅದಾವ, ವಿಷಯದಾಗ ಅದಾವ, ತಗೊಳ್ಳೋಣ ಅಂತ.
ವಿಷಯದಾಗ ಅದಾವ.
ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಖಾಸಗಿ ಅವರಿಗೆ ಸರ್ವೆ, ಡಿಪಿಆರ್ಗೂ ವಿವಿಧ ಎಸ್ಟಿಮೇಟ್ ಮಾಡಲು ನೀಡಿದರೆ ಐದು ಲಕ್ಷದ ಕಡಿಮೆ ದರದಲ್ಲಿ ಆಗುತ್ತದೆ. ಆದರೆ ಕೆಡಬ್ಲ್ಯೂಎಸ್ ದವರು ಇಪ್ಪತ್ತೇಳು ಲಕ್ಷಗಳ ಹೆಚ್ಚಿಗೆ ದರಕ್ಕೆ ಮಾಡುತ್ತಿದ್ದಾರೆ. ಇದರ ಕುರಿತು ಸಭೆಗೆ ಮಾಹಿತಿ ನೀಡುವಂತೆ ಸದಸ್ಯ ಶ್ರೀಕಾಂತ ಬುಳ್ಳಕನವರ ಮಾಹಿತಿ ಕೇಳಿದರು. ಇದಕ್ಕೆ ಸದಸ್ಯ ಪರಶುರಾಮ ಸೊನ್ನದ ಪ್ರತಿಕ್ರಿಯಿಸಿ ವಿಶೇಷ ಸಭೆ ಕರೆದು ಡಿಪಿಆರ್ ಬದಲಾವಣೆ ಹಾಗೂ ಎಲ್ಲಾ ಸದಸ್ಯರ ಪರಿಗಣನೆ ಆಗಬೇಕು, ಆದ್ದರಿಂದ ಈ ಕುರಿತು ವಿಶೇಷ ಸಭೆಯಲ್ಲಿ ಚರ್ಚಿಸೋಣ ಎಂದು ತಿಳಿಸಿದರು. ಸಭೆಯಲ್ಲಿ ಶಾಸಕ ಯಾಸಿರ್ ಅಹಮದ್ ಖಾನ್ ಪಠಾಣ್, ಪುರಸಭೆ ಅಧ್ಯಕ್ಷ ಸಿದ್ದಾರ್ಥಗೌಡ ಪಾಟೀಲ, ಉಪಾಧ್ಯಕ್ಷೆ ಶಾಂತಾಬಾಯಿ ಸುಬೇದಾರ ಸೇರಿದಂತೆ ಉಳಿದ ಸದಸ್ಯರು ಹಾಗೂ ಪುರಸಭೆ ಸಿಬ್ಬಂದಿಗಳು ಇದ್ದರು. Suresh Yaligara, nine live news, Shiggavi.